ಗುರುದೇವ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದಿವ್ಯತ್ರಯರಲ್ಲಿ ಪಾದಾರ್ಪಣೆಯಲ್ಲಿ ನಮಸ್ಕರಿಸುತ್ತಾ ಮಾತಾಜಿ ತ್ಯಾಗಮಯಿಯವರಿಗೆ ಪಾದಾರವಿಂದಗಳನ್ನು ನಮಸ್ಕರಿಸ್ತಾ ನನ್ನ ಎರಡು ಮಾತುಗಳನ್ನು ಬರ್ಕೊಂಬಂದಿರೋದು ಹೇಳ್ತೇನೆ, ಜ್ಞಾಪಕ ಇರಲ್ಲ ನನಗೆ, ಅದು ಬಂದಿರೋದು ಹೇಳೋಣ. ಶ್ರೀ ಮಾತೆಯವರಲ್ಲಿ ಪ್ರಕಟವಾದಂತಹ ಮಾತೃತ್ವ. ಶ್ರೀರಾಮಕೃಷ್ಣರು ಜಗತ್ತಿಗೆ ಕೊಟ್ಟಂತಹ ಬಳುವಳಿ ಎಂದರೆ ಶ್ರೀಮಾತೆ. ಮಾತೆಯ ಪ್ರೇಮ ಬಹಳ ಅಮೂಲ್ಯವಾದದ್ದು. ಪ್ರೇಮ ಅನ್ನುವುದು ಅಮೂಲ್ಯವಾದ ಶಬ್ದ ಅಂತ ಹೇಳಬಹುದು. ಇದು ಸ್ತ್ರೀಯರಲ್ಲಿ ವಿಶೇಷವಾದ ಗುಣ. ತಾಯಿ ಎಂದರೆ ಮಧುರವಾದ ನೆನಪುಗಳು ಮರುಕಳಿಸುತ್ತವೆ. ಯಾವುದೆಂದರೆ ಬಾಲ್ಯದ ನೆನಪುಗಳು, ಮಕ್ಕಳು ಅನಾರೋಗ್ಯದಿಂದ ಇದ್ದಾಗ ಅವಳ ಸೇವೆ ಮತ್ತು ಅಪಾಯದಿಂದ ಕಾಪಾಡುವಂತಹ ಅವಳ ಹೃದಯತ್ವ, ಮತ್ತು ತಂದೆ ಬೈದಾಗ ಒಡೆದಾಗ ಅವಳಿಂದ ಬರುವಂತಹ ಸಮಾಧಾನದ ಮಾತುಗಳು, ಸಾಂತ್ವನದ ಮಾತುಗಳು ಮಕ್ಕಳಿಗೆ ತುಂಬ ಬೇಕಾಗುತ್ತದೆ. ಇದು ಮಧುರವಾದ ಸಾಂತ್ವನದ ನುಡಿಗಳು ಮಕ್ಕಳಿಗೆ ಬೇಕಾಗುತ್ತೆ. ಎಲ್ಲ ಗುಣಗಳನ್ನು ಹೊಂದಿದಂಥ ನಮ್ಮ ಶಾರದಾ ಮಾತೆ ಪ್ರಪಂಚಕ್ಕೆ ತಾಯಿಯಾಗಿ ನಿಂತಂಥ ಶ್ರೀಮಾತೆ. ರಾಮಕೃಷ್ಣರ ಜೊತೆಗೆ ಶ್ರೀಮಾತೆ ಬಾಲ್ಯ ವಾತ್ಸಲ್ಯ ಶಕ್ತಿ ಪ್ರಕಟವಾಗಿತ್ತು. ರಾಮಕೃಷ್ಣರ ಜೊತೆಗೆ ಶ್ರೀಮಾತೆಯವರದು ಬಾಲ್ಯ ವಾತ್ಸಲ್ಯ ಶಕ್ತಿ ಪ್ರಕಟವಾಗಿತ್ತು. ಬಾಲ್ಯ ಭಾವದ ಪತಿಗೆ ಮಾತೃಭಾವದ ಸತಿಯಾಗಿದ್ದರು. ಬಾಲ್ಯ ಭಾವದ ಪತಿಗೆ ಮಾತೃಭಾವದ ಸತಿಯಾಗಿದ್ದರು ಶ್ರೀಮಾತೆ. ಒಂದು ಘಟನೆ, ಶಿಷ್ಯನಾದ ಬಾಬುರಾಮನಿಗೆ ಗುರುಗಳು 4 ಚಪಾತಿ ತಿನ್ನು ಅಂತ ಹೇಳ್ತಾರೆ. ಅವನಿಗೆ ಹೊಟ್ಟೆ ಬಾಕ, ಅವನಿಗೆ ಭಾಳ ಬೇಕು, ಅದಕ್ಕೋಸ್ಕರ ನೀನು 4 ಚಪಾತಿ ತಿನ್ನು, ಯಾಕಂದ್ರೆ ನೀನು ಧ್ಯಾನ ಕೂಡಲ್ಲ, ಜಪ ಮಾಡಲ್ಲ ಅಂತ ಬೈತಾ ಇದ್ರು. ಆದರೆ ತಾಯಿ ಮಾತ್ರ ತಾಯಿ ಕರಳಲ್ಲ, ಹಾಗಾಗಿ 4 ಚಪಾತಿ ಏನು, ಒಂದು 6 ಚಪಾತಿ 8 ಚಪಾತಿ ಹಾಕ್ತಿದ್ರು. ಅದಕ್ಕೆ ಹೇಳ್ತಾರೆ ರಾಮಕೃಷ್ಣ, ಅಲ್ಲ ನೀನು ಅವನಿಗೆ 8 ಚಪಾತಿ 6 ಚಪಾತಿ ತಿನ್ನಿಸಿದ್ರೆ ಅವನು ಯಾವ ರೀತಿ ಧ್ಯಾನ ಮಾಡ್ತಾನೆ, ಅವನು ಯಾವ ರೀತಿ ಅವನು ದೈವತ್ವ ಭಾವಕ್ಕೆ ಹೋಗ್ತಾನೆ, ಅವನು ನಿದ್ದೆ ಮಾಡ್ತಾನೆ ಅಷ್ಟೇ ಅಂತ ಹೇಳ್ತಾರೆ. ಆದರೆ ಅದು ಅಮ್ಮ ಏನು ಹೇಳ್ತಾರೆ, ಆಧ್ಯಾತ್ಮಿಕ ಜೀವನ ಬಿಟ್ಟು ಬಿಟ್ಟು ಎಂದರೆ ಅದಕ್ಕೆ ಮಾತೆ ಹೇಳುತ್ತಾರೆ, ಅವನ ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತೇನೆ, ಇನ್ನು ಅದರ ಭಾರ ನೀವು ಬಿಟ್ಬಿಟ್ಟೆ. ಅವನು ಹೊಟ್ಟೆ ತುಂಬ ತಿನ್ನುವಂಥ ಮಗು ಅದು, ನನ್ನ ಮಗ, ಅವನು ತಿನ್ನಲಿ, ಅವ್ನಿಗೆ ಸಾಕಷ್ಟು ಬಡಿಸುವಷ್ಟು ನನಗೆ ತೃಪ್ತಿ ಇರುತ್ತೆ. ಅವನ ಆಧ್ಯಾತ್ಮಿಕ ಜೀವನವನ್ನು ನಾನು ನೋಡ್ಕೊಳ್ತೀನಿ ಎಂದು ತಾಯಿ ಈ ವಾತ್ಸಲ್ಯದ ಮಾತನ್ನು ಮಾತಾಡ್ತಾರೆ. ಆಮೇಲೆ ಇನ್ನೂ ಒಬ್ಬ ಭಕ್ತೆ ತುಂಬ ಚಿಂತೆಯಿಂದ ಕೂತಿರ್ತಾಳೆ. ಅವಳಿಗೆ ಮಾತೆ ಕೇಳ್ತಾರೆ, ದುರ್ಬಲವಾದ ಮನಸ್ಸಿನಿಂದ ಮನುಷ್ಯನಿಗೆ ನಾಮದ ಮೂಲಕ ಪಾರಾಗುವುದು ಹೇಗಮ್ಮ ಅಂತ ಕೇಳ್ತಾರೆ. ದುರ್ಬಲವಾದ ನಮ್ಮ ಮನಸ್ಸು, ಆ ಮನಸ್ಸಿಂದ ನಾವು ಭಕ್ತಿಯಿಂದಾಗಲಿ ಭಜನೆಯಿಂದಾಗಲಿ ಅದು ಮನಸ್ಸು ನಿಲುಗಡೆ ಇಲ್ಲದಂತಹ ಮನಸ್ಸು, ಅದರಿಂದ ನಾವು ಯಾವ ರೀತಿ ನಾವು ಅದನ್ನು ಪಡ್ಕೋಬೇಕು ದೈವತ್ವವನ್ನು ಅಂತ ಕೇಳಿದಾಗ ಅಮ್ಮ ಏನು ಹೇಳ್ತಾರೆ, ಎಲ್ಲ ನಾಮದ ಮೂಲಕ ಪಡೆಯೋದು ಎಂದಾಗ ಅಮ್ಮ ಎಂದು ನೀನು ಯಾವಾಗಲೇ ಆಗಲಿ ಅಮ್ಮ ಅಂತ ಕರೆದರೆ ಸಾಕು, ನನ್ನನ್ನು ಅಮ್ಮ ಅಂತ ಕರೆದರೆ ಸಾಕು, ನಾನು ಅದನ್ನು ನಾನು ನೋಡ್ಕೊಳ್ತೇನೆ, ನಿನ್ನ ಧ್ಯಾನವನ್ನು ನಾನು ನೋಡ್ಕೊಳ್ತೇನೆ ಅಂತ ಹೇಳಿದಂಥ ಉದಾರತ್ವದ ಭಾವನೆ ಶ್ರೀಮಾತೆಯವರು.